ಪಶ್ಯೈತಾಂ ಪಾಂಡುಪುತ್ರಾಣಾಂ ಆಚಾರ್ಯ ಮಹತೀ ಚಮೂಂ ವ್ಯೂಢಾಂ ದ್ರುಪದಪುತ್ರೇಣ ತವ ಶಿಷ್ಯೇಣ ಧೀಮತಾ. ಪಶ್ಯೈತಾಂ ಪಾಂಡುಪುತ್ರಾಣಾಂ ಮಹತೀಂ ಚಮೂಂ, ದೊಡ್ಡದಾದಂತಹ ಅಗಾಧವಾದಂತಹ ಈ ಸೈನ್ಯವನ್ನು ನೋಡಿ ಪಾಂಡುಪುತ್ರರು ಇಟ್ಕೊಂಡು ಬಂದಿದ್ದಾರೆ. ಅಲ್ಲಿ ಯಾರಿದ್ದಾರೆ? ದ್ರುಪದ ಪುತ್ರ, ದ್ರುಪದನ ಮಗ ಇಲ್ಲಿದ್ದಾನೆ ನೋಡಿ ಅಂತ ಹೇಳ್ತಾ ಇದ್ದಾನೆ. ಯಾಕೆ ದ್ರುಪದ ಯಾಕೆ ಇಲ್ಲಿ ಬಂದ? ದ್ರೋಣಾಚಾರ್ಯ ಮತ್ತು ದ್ರುಪದ ಇಬ್ಬರು ಪೂರ್ವಾಶ್ರಮದಲ್ಲಿ ಚಿಕ್ಕವರಿದ್ದಾಗ ಬಾಲ್ಯದಲ್ಲಿ ಒಂದೇ ಕಡೆ ಒಂದೇ ಗುರುಗಳ ಹತ್ರ ಓದಿರ್ತಾರೆ. ಅದಾದ ನಂತರ ದ್ರುಪದ ದೊಡ್ಡವನಾದ ಮೇಲೆ ರಾಜ ಆಗಿಬಿಡ್ತಾನೆ. ಆದರೆ ದ್ರೋಣಾಚಾರ್ಯ ಮಾತ್ರ ಬಹಳ ಬಡ ಬ್ರಾಹ್ಮಣನಾಗಿ ಉಳ್ಕೊಳ್ತಾರೆ. ದ್ರೋಣಾಚಾರ್ಯರ ಮಗನಾದ ಅಶ್ವತ್ಥಾಮ ಒಂದು ದಿನ ಮಗುವಾಗಿದ್ದಾಗ ಹಾಲಿಲ್ಲದೆ ತುಂಬ ಅಳ್ತಾ ಇರ್ತಾನೆ ಹೊಟ್ಟೆ ನೋವಿಂದ. ಆಗ ದ್ರೋಣ, ಓ ನನ್ನ ಮಿತ್ರ ಇದ್ದ, ಅವನೀಗ ರಾಜ ಆಗಿದ್ದಾನೆ, ಅವನ ಹತ್ತಿರ ಹೋದರೆ ನನಗೆ ಸ್ವಲ್ಪ ಆಹಾರ ಸಿಗಬಹುದು ಅಂತ ಹೇಳಿ ದ್ರುಪದನ ಹತ್ರ ಹೋಗ್ತಾನೆ. ಆದರೆ ದ್ರುಪದ, ನಾನೀಗ ರಾಜ, ರಾಜ ಯಾವತ್ತೂ ಬಡವರ ಜೊತೆ ಮಿತ್ರತ್ವ ಇಟ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ, ನಿನ್ನ ಸ್ಥಾನಮಾನನೇ ಬೇರೆ, ನನ್ನ ಸ್ಥಾನಮಾನನೇ ಬೇರೆ ಅಂತ ಹೇಳಿ ಕಳಿಸ್ಬಿಡ್ತಾನೆ. ಅದು ದ್ರೋಣಾಚಾರ್ಯರ ಅಭಿಮಾನಕ್ಕೆ ಬಹಳ ದೊಡ್ಡ ಧಕ್ಕೆ ಆಗಿ ಅದು ಬಹಳ ದೊಡ್ಡದಾಗಿ ಪರಿಣಮಿಸುತ್ತೆ ಮುಂದೆ. ಈಗ ದ್ರುಪದನ ಮಗ ದೃಷ್ಟದ್ಯುಮ್ನ, ದ್ರುಪದನ ಮಗಳು ದ್ರೌಪದಿ, ದ್ರೌಪದಿ ಪಾಂಡವರ ಪತ್ನಿ, ಮತ್ತೆ ದೃಷ್ಟದ್ಯುಮ್ನ ಈಗ ಆ ಸೇನೆಯಲ್ಲಿ, ಪಾಂಡವರ ಸೇನೆಯಲ್ಲಿ ಇದ್ದಾನೆ ನೋಡಿ. ಈ ರೀತಿ ಪಾಂಡವರ ಬಗ್ಗೆ, ಪಾಂಡವರ ಜೊತೆಗಿರೋರ ಬಗ್ಗೆ ದ್ವೇಷವನ್ನು ಅವನು ನೆನಪಿಸ್ತಾ ಇದ್ದಾನೆ. ದುರ್ಯೋಧನನಿಗೆ ಗೊತ್ತು ದ್ರೋಣಾಚಾರ್ಯರಿಗೆ ಅರ್ಜುನ ಮತ್ತು ಪಾಂಡವರು ಅಂದರೆ ಪ್ರಾಣ. ಯಾಕೆ ಅಂತಂದರೆ ಗುರುವಿಗೆ ಬಹಳ ಒಳ್ಳೆಯ ಶಿಷ್ಯರು ಅಂತಂದರೆ ಪಂಚಪ್ರಾಣ. ಈ ಒಂದು ಭಾವನೆಯಿಂದ, ಈ ಒಂದು ಪ್ರೀತಿಯಿಂದ ಅವರ ಮೇಲೆ ಯುದ್ಧವನ್ನು ಸೋತು ಬಿಟ್ರೆ ದ್ರೋಣ, ಈ ಭಾವನೆಗಳಿಂದ ಅವರು ವೀಕ್ ಆಗಿಬಿಟ್ರೆ, ದುರ್ಬಲರಾಗಿ ಬಿಟ್ರೆ ಅಂತ ಒಂದು ಅವನಿಗೆ ಸಂದೇಹ ಶುರುವಾಯಿತು ಮನಸ್ಸಿನಲ್ಲಿ. ಈ ಪಾಂಡವರ ಸೇನೆಯನ್ನು ನೋಡಿ ಅವನಿಗೆ ಮನಸ್ಸಿನಲ್ಲಿ ದೊಡ್ಡ ಸಂದೇಹ ಶುರುವಾಗ್ಬಿಡ್ತು. ಆದ್ದರಿಂದ ಮೆಲ್ಲಕ್ಕೆ ಈಗ ಹೋಗಿ ಅವನ ಈ ರಾಜನೀತಿ ಅದನ್ನು ಪ್ರಯೋಗಿಸಲಿಕ್ಕೆ ಅವನು ಶುರು ಮಾಡಿದ. ಅವನು ಮೊದಲನೆಯದಾಗಿ ದ್ರೋಣರ ಹೃದಯದಲ್ಲಿ ದ್ವೇಷವನ್ನು ಹೆಚ್ಚು ಮಾಡ್ತಾ ಇದ್ದಾನೆ, ಕಿಚ್ಚೆಬ್ಬಿಸ್ತಾ ಇದ್ದಾನೆ. ಅವರು ಹೋರಾಡಬೇಕು ಪಾಂಡವರ ವಿರುದ್ಧ. ಅದಕ್ಕೆ.